ಎಸ್ಟಿಪಿ ಯೋಜನೆಯಡಿ ರಾಜ್ಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ನಡೆಸದೆ ಕೇವಲ ಜಲ್ಲಿ ಹಾಕಿ ಎರಡು ಕೋಟಿ ಹಣ ಹೊಡೆಯಲು ಮುಂದಾಗಿರತಕ್ಕಂಥ ಗುತ್ತಿಗೆದಾರ ಹಾಗೂ ಎಇಇ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಕರ್ನಾಟಕ ರಾಜ್ಯ ರೈತ ಕೆಎಸ್ ಪುಟ್ಟಣ್ಣಯ್ಯ ಬಣದ ಜಿಲ್ಲಾ ಕಾರ್ಯಾಧ್ಯಕ್ಷ ಹುಲ್ಕೂರು ಹರಿಕುಮಾರ್ ಒತ್ತಾಯಿಸಿದ್ದಾರೆ. ಈ ವೇಳೆ ಮಾತನಾಡಿದ ಅವರು, ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿನ ಗುಟ್ಟಹಳ್ಳಿ ಗ್ರಾಮದ ಸಮೀಪ ನಾಲ್ಕೂವರೆ ಕಿಲೋಮೀಟರ್ ಮುಳಬಾಗಿಲು ರೈಲ್ವೆ ಫೀಡರ್ ಮುಖ್ಯ ರಸ್ತೆ ಅಗಲೀಕರಣ ಕಾಮಗಾರಿಯನ್ನ ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರ್ನಲ್ಲಿ ಟೆಂಡರ್ ಪಡೆದ ಗುತ್ತಿಗೆದಾರ ಕೇವಲ ಹತ್ತು ಲಕ್ಷದಷ್ಟು ಖರ್ಚು ಮಾಡಿ ಜಲ್ಲಿ ಹಾಕಿ ಹೋದವನು ಮತ್ತೆ ತಿರುಗಿ ನೋಡೇ ಇಲ್ಲ. ಇನ್ನು ಈ ಕಾಮಗಾರಿಯ ಗುಣಮಟ್ಟ ಹಾಗೂ ಪೂರ್ವಗೊಂಡ ಬಗ್ಗೆ ಪರಿಶೀಲನೆ ಮಾಡದೆ ಬಂಗಾರಪೇಟೆ ವಿಭಾಗದ ಅಂದಿನ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿದ್ದ ಸರಸ್ವತಮ್ಮ ಅನ್ನೋರು ಫೆಬ್ರವರಿ ಎರಡರಂದು ಒಂದು ಪಾಯಿಂಟ್ ಒಂಬತ್ತು ಎರಡು ಕೋಟಿ ಬಿಲ್ ಪಾವತಿಗೆ ಸರ್ಕಾರಕ್ಕೆ ಕಳಿಸಿಕೊಟ್ಟಿದ್ದಾರೆ. ಈ ಬಗ್ಗೆ ದಾಖಲೆಗಳನ್ನು ಪಡೆದ ರೈತ ಸಂಘದ ಮುಖಂಡರು ರಸ್ತೆ ಕಾಮಗಾರಿ ಪೂರ್ಣಗೊಳ್ಳದೆ ಹಣ ಬಿಡುಗಡೆಗೆ ಮುಂದಾಗಿರುವ ಎಇಇ ಅಧಿಕಾರಿ ಸರಸ್ವತಮ್ಮ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಎರಡು ಕೋಟಿ ಕಾಮಗಾರಿಯಲ್ಲಿ ಗುತ್ತಿಗೆದಾರನ ಬಳಿ ಪರ್ಸೆಂಟೇಜ್ ಪಡೆದು ಸರ್ಕಾರಕ್ಕೆ ಸುಳ್ಳು ವರದಿ ನೀಡಿದ್ದಾರೆ. ದಯವಿಟ್ಟು ಈ ಬಗ್ಗೆ ಸಂಬಂಧಪಟ್ಟ ಹಿರಿಯ ಅಧಿಕಾರಿಗಳು ಸೂಕ್ತ ತನಿಖೆ ನಡೆಸಿ ಗುತ್ತಿಗೆದಾರ ಬಿಎಂ ಚಂದ್ರೇಗೌಡ ಹಾಗೂ ಎಇಇ ಎಂ ಸರಸ್ವತಮ್ಮ ವಿರುದ್ಧ ಕಾನೂನು ಕ್ರಮ ಜರುಗಿಸುವಂತೆ ಒತ್ತಾಯ ಮಾಡಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾಧ್ಯಕ್ಷ ಕರಗ ನಾರಾಯಣಸ್ವಾಮಿ, ಅಶೋಕ್ ಮುನಿರತ್ನಂ ರೆಡ್ಡಿ ಮತ್ತಿತರರು ಹಾಜರಿದ್ದರು. Ramamurthy M, Suvarna Times, Srinivasapura.
K G F taluk Guttahalli ಗ್ರಾಮದಲ್ಲಿ ಈ ಗುಟ್ಟಹಳ್ಳಿಯಿಂದ ಈ ಕಡೆ ವಿಕೋಟ ಕ್ರಾಸು ಮತ್ತು ಈ ಕಡೆ ಮಧ್ಯದಲ್ಲಿ ವೆಂಕಟಾಪುರ ಮಧ್ಯದಲ್ಲಿ ನಾಲ್ಕೂವರೆ ಕಿಲೋಮೀಟ್ರು ಲೋಕೋಪಯೋಗಿ ಇಲಾಖೆಯಿಂದ ರಸ್ತೆ ಕಾಮಗಾರಿಕೆ ನಡೆದಿದೆ. ಇದರಲ್ಲಿ ಎರಡು ಕೋಟಿ ಸ್ಯಾಂಕ್ಷನ್ ಆಗಿದೆ. ಅದರಲ್ಲಿ ಈ ರಸ್ತೆಗೆ ಈ ಕಡೆ ಒಂದು ಮೀಟ್ರು, ಆ ಕಡೆ ಒಂದು ಮೀಟ್ರು ಜಲ್ಲಿ ಹಾಕಿ ಅದ್ರ ಮೇಲೆ ತಾರು ಹಾಕಿ ಎಲ್ಲ ಟೋಟ್ಲಿಗೆ ತಾರು ಹಾಕಬೇಕಾಗಿತ್ತು. ಆದರೆ ಜಲ್ಲಿ ಹಾಕ್ಬಿಟ್ಟು ಬಿಟ್ಟು ಹೊರಟಿದ್ದಾರೆ ಅವರು. ಯಾ ಕಾಂಟ್ರಾಕ್ಟರ್ ಯಾರು ಅಂತ ಗೊತ್ತಾಗ್ತಾ ಇಲ್ಲ, ಎ ಡಬ್ಲ್ಯೂ ಯಾರು ಅಂತ ಗೊತ್ತಾಗ ಗೊತ್ತಾಗ್ತಾ ಇಲ್ಲ. ನೋಡಿದ್ರೆ ಇದು ತುಂಬ ತುಂಬ ದುರುದ್ದೇಶದಿಂದ ಮಾಡ್ದಂಗಿದೆ. ಇದು ಕೆಲಸಗಳು ಕೆಟ್ಟೋಗಿದೆ, ಜಲ್ಲಿ ಹದಗೆಟ್ಟಿದೆ, ಎಲ್ಲ ತುಂಬ ಟೂ ವೀಲರ್ ಬರ್ತಾರೋ ಎಲ್ಲ ಬಿದ್ದು ಬೀಳ್ತಾ ಇದ್ದಾರೆ. ಮಳೆ ಬಂದ ಮೇಲೆ ಆಯಿತು. ಈ ರಸ್ತೆ ಕಾಮಗಾರಿಕೆ ನಡೆದು ಎರಡು ಸಾವಿರದ ಇಪ್ಪತ್ತೆರಡು ನವೆಂಬರಲ್ಲಿ ಮಾಡಿದಿರೋದು. ಆದರೆ ಎರಡು ಸಾವಿರದ ಡಿಸೆಂಬರಲ್ಲೇ ಇದಕ್ಕೆ ಎರಡು ಕೋಟಿ ಸ್ಯಾಂಕ್ಷನ್ ಆಗಿ ಒಂದು ಕೋಟಿ ತೊಂಬತ್ತೈದು ಲಕ್ಷ ಸ್ಯಾಂಕ್ಷನ್ ಒಂದು ಕೋಟಿ ತೊಂಬತ್ತೈದು ಲಕ್ಷ ಸ್ಯಾಂಕ್ಷನ್ ಆಗಿದೆ. ಆದರೆ ಇದು ಯಾವ ಕೆಲಸನೂ ಮುಗ್ದಿಲ್ಲ. ಕೆಲಸ ಮುಗೋ ಮುಂಚೆನೇ ಎಲ್ಲನೂ ಬಿಲ್ ಸ್ಯಾಂಕ್ಷನ್ ಮಾಡಿದ್ದಾರೆ. A double E A double E ಅವರು, ಅದೇ ಸರಸ್ವತಮ್ಮ ಅವರು ಬಿಡುಗಡೆ ಮಾಡಿರ್ತಕ್ಕಂಥ ಈ ಕಾಮಗಾರಿಕೆ ಹಣ ಇದು. ಈಗ ಅವ್ರು ಟ್ರಾನ್ಸ್ಫರ್ಗೂ ಹೊರಟಿದ್ದಾರೆ. ಇಲ್ಲಿ ಕಾಮಗಾರಿಕೆ ಮುಗಿಸಿಲ್ಲ. ಬಟ್ ಇವಾಗ ಎರಡು ಲಕ್ಷ ಎರಡು ಕೋಟಿ ರೂಪಾಯಿ ಸಹ ಕೆಲಸ ಮುಗಿದಿದೆ ಅಂತ ಬಿಲ್ ತೋರಿಸ್ತಾ ಇದ್ದಾರೆ. ಇಲ್ಲಿ ಯಾವ ಕಾಮಗಾರಿ ನಡೆದಿಲ್ಲ. ಬಟ್ ಇವ್ರು ಬ ಬಂದ್ಬಿಟ್ಟು ಆಕ್ಸಿಡೆಂಟ್ಗಳಾಗ್ತಾ ಇದೆ, ಜಲ್ಲಿ ಹಂಗೆ ಹೇಳ್ತಾ ಇದೆ. ಇದ್ರ ಮೇಲೆ ತಾರ ಹಾಕಬೇಕಾಗಿತ್ತು, ಹಾಕ್ಲಿಲ್ಲ. ಇದೊಂದು ದುಸ್ಥಿತಿ ಅಂತ ನಾನು ಈ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ವಿಕೋಟೆಯಿಂದ ವಿಕೋಟ ಕ್ರಾಸಿಂದ ಹಿಡಿದು ಮುಳಬಾಲ್ಗೆ ಹೋಗೋ ರಸ್ತೆಯಲ್ಲಿ ಗುಟ್ಟಳ್ಳಿ ಬಂಗಾರ ತಿರುಪತಿ ಮಧ್ಯದಲ್ಲಿ ಇರ್ತಕ್ಕಂಥ ನಾಲ್ಕೂವರೆ ಕಿಲೋಮೀಟರ್ ಜಾಗ ಇದು. ಇದು ಒಂದು ನಡೀತಾ ಇರ್ತಕ್ಕಂಥದ್ದು ತುಂಬ ದಾರುಣ. ಯಾಕಂತಂದರೆ ಕೆಲಸನೇ ಮಾಡ್ದಿರಾನೆ ಇವರು ಏನು ತಗೊಂಡಿದ್ದಾರೆ ಅಮೌಂಟ್, ಇದು ಎರಡು ಬಿಲ್ ಎರಡು ಕೋಟಿ ಬಿಲ್ ತಗೊಂಡಿದ್ದಾರೆ. ಇದು ಕಾಂಟ್ರಾಕ್ಟರ್ ಯಾರು ಅಂತಲೂ ಗೊತ್ತಾಗ್ತಾ ಇಲ್ಲ ನಮಗೆ.
ಇದು ತುಂಬ ಉಪ ವಿಪರ್ಯಾಸ ಆಗ್ತಾ ಇದೆ ಇದು ಅಂತ. ಮುಂದಿನ ನಾವು ಒಂದು ಹೋರಾಟ ಹಮ್ಮಿಕೊಂಡಿದ್ದೀವಿ. ಪಿ ಡಬ್ಲ್ಯೂ ಡಿಪಾರ್ಟ್ಮೆಂಟಲ್ಲಿ ಮುಂದೆ ಇದು ಕಚೇರಿ ಮುಂದೆ ನಾವು ಒಂದು ಉಗ್ರವಾದ ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇದು ಯಾವಾಗಲೂ ಒಂದು ಹತ್ತು ವರ್ಷಕ್ಕೋ ಹನ್ನೆರಡು ವರ್ಷಕ್ಕೋ ಒಂದು ಸಲ ಸ್ಯಾಂಕ್ಷನ್ ಆಗುವಂಥ ರಸ್ತೆಗಳಿವು. ಅದ್ರಲ್ಲಿ ಕೂಡ ಈ ಥರ ಕಳಪೆ ಕಾರ್ಯ ಅಂತ ಮತ್ತು ಕಲ್ ಕಾಮಗಾರಿಕೆನ ಮಾಡಿಲ್ಲ ಬಿಡಿ, ಕಳಪೆ ಅದ್ರಲ್ಲಿ ಬಂದಿರಲಿಲ್ಲ, ಕಾಮಗಾರಿಕೆನ ಮಾಡಿಲ್ಲ.
ಆ ಕಡೆ ಮೂರಡಿ, ಈ ಕಡೆ ಮೂರಡಿ.
ಇದಕ್ಕೆ ಲೋಕಾಯುಕ್ತ ಕೊಡ್ ಕೊಡ್ತಾ ಇದ್ದೀವಿ. ಮತ್ತು ಅವರ ಸೂಕ್ತವಾದ ಅಧಿಕಾರಿಗಳು ಕೊಡ್ತಾ ಡಿ ಸಿ ಅವ್ರಿಗೂ ತಿಳಿಸಿದ್ದೀವಿ. ಇದು ಬರ್ತಾ ಇದ್ದಾರೆ, ಸ್ಪಾಟ್ ಇನ್ಸ್ಪೆಕ್ಷನ್ ಬರ್ತಾ ಇದ್ದಾರೆ, ಅದ್ರ ಮೇಲೆ ನಾವು ನಿರ್ಧಾರ ತಗೊತಾ ಇದ್ವಿ. ಅವ್ರು ಕ್ವಾಲಿಟಿ ಚೆಕ್ ಮಾಡಬೇಕು. ಬಟ್ ಈ ರಸ್ತೆ ಕೆಲಸ ಮುಗಿದಿಲ್ವಲ್ಲ, ಅವ್ರದ್ದೇನು ಇದು ಬಿಲ್ ಆಗಿಲ್ಲ ಅಂತಂದರೆ ಅವ್ರು ತೋರಿಸ್ಲಿ, ತಪ್ಪೇನಿಲ್ಲ. ಅವರು ಡಿ ಸಿ ಅವ್ರ ಮುಂದೆನೇ ಕರೆಸ್ತಾ ಇದ್ದೀವಿ, ಅವ್ರ ಮುಂದೆನೇ ತೋರಿಸ್ಲಿ, ಅದೇನಿದೆ ಅಲ್ಲೇ ಬ ಅಲ್ಲೇ ಪರಿಶೀಲನೆ ಮಾಡಲಿ, ಅಲ್ಲೇ ಒಂದು ಅದಕ್ಕೆ ವ್ಯವಸ್ಥೆ ಆಗಲಿ, ಎಲ್ಲ ಕಾಮಗಾರಿ ನಡಿಬೇಕು, ನಮಗೆ ಸೂಕ್ತವಾದ ನ್ಯಾಯ ಕೊಡಿಸ್ ಒದಗಿಸ್ಬೇಕು, ಅಷ್ಟು ಮಾತ್ರ ನಾವು ಹೇಳ್ತೇವೆ.